Hi, welcome to back my YouTube channel Shritej daily dogs in Kannada. So ಎಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿರಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಕದ ತೆಗೆದು ಹೊರಗೆ ಬರೋಣ, ಇಲ್ಲಿ ಮಳೆ ಜಿಟಿ ಜಿಟಿ ಮಳೆ ಚಾಲೂ ಆಗಿಬಿಟ್ಟತ್ತ ರೀ. ನಮ್ಮ ಕಡೆ ಮ ಜಿಟಿ ಜಿಟಿ ಮಳೆ, ಪಿಚಿ ಪಿಚಿ ರಾಡಿ, ಎಲ್ಲಿ ಹೊರಗೆ ಹೋಗೋಕೆ ಆಗಂಗಿಲ್ಲ ನೋಡ್ರಿ ಒಟ್ಟು ಹಂಗೆ ಹತ್ತಿ ಬಿಟ್ಟತಿ ಇಲ್ಲಿ ಮಳೆ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಹುಲ್ಲನ ಕಾಣ್ಸಕತ್ತೈತೆ ರೀ ನಿಮಗೆ. ಇದು ಹೊಸ ಏರಿಯಾ ಐತ್ರಿ, ಅದಕ್ಕಾಗಿ ಇಲ್ಲಿನ ಜಾಸ್ತಿ ಮನೆಗಳಿಲ್ಲ. ಅದಕ್ಕಾಗಿ ನಿಮಗೆಲ್ಲ ಏನಾಗತೈತಿ, ಖಾಲಿ ಪ್ಲೇಸ್ ಕಾಣ್ಸಕತ್ತೈತಿ. ಅಲ್ಲೊಂದು ಇಲ್ಲೊಂದು ಮನೆಗಳು ಅಷ್ಟೇ ಅದಾವ್ರಿ ಇಲ್ಲಿ. ಸೊ ನೋಡಿರಿ, ಈಗ ಇದು ನಮ್ಮ ಮನೆ ದೇವ್ರ ಪೂಜೆ ರೀ. ನಾನು ಇವತ್ತು ದೇವ್ರ ಪೂಜೆ ಮಾಡ್ಕೊಂಡು ನನ್ನ ಫಸ್ಟ್ ವ್ಲಾಗ್ ಶುರು ಮಾಡ್ಬೇಕಂತ ಹೇಳಿ ದೇವ್ರ ಹತ್ರ ಆಶೀರ್ವಾದ ತೊಗೊಳಕತ್ತೀನಿ ರೀ. ಇಲ್ಲಿ ನೋಡಿರಿ, ದೇವ್ರ ಪೂಜೆ ಮಾಡೈತ್ರಿ, ದಾಸವಾಳ ಹೂವೆಲ್ಲ ಇರಿಸಿ. ಇದ್ರೊಳಗೆ ಸಣ್ಣದೊಂದು ಇದೇನಪ್ಪ ಅಂತಂದ್ರೆ ಲಕ್ಷ್ಮೀ ಲಕ್ಷ್ಮೀ ಮೂರ್ತಿ ರೀ ಅದ. ಅದನ್ನು ಪೂಜೆನ ವಿಶೇಷವಾಗಿ ಶುಕ್ರವಾರಕ್ಕೊಮ್ಮೆ ಮಾಡ್ಬೇಕು ರೀ. ಅದ್ರ ವಿಶೇಷತೆ ಏನಂತ ಹೇಳಿ ನಾನು ನಿಮಗೆ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ರೀ. ಸೊ ಮುಂದಿನ ವಿಡಿಯೋದಾಗ ನೀವು ನೋಡಬೇಕು ಅಂತಂದ್ರೆ ಪ್ಲೀಸ್ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವೆಲ್ಲ ನಾವು ಪೂಜೆ ಮಾಡಿದ್ದ ತೆಂಗಿನ ಗಿಡಗಳು ರೀ. ನೋಡಿ ಎಷ್ಟು ದೊಡ್ಡ ಬೆಳೆದು ನಿಂತಾವ್ರಿ ಅವ. ಶುಕ್ರವಾರದ್ದು ಮತ್ತು ದೀಪಾವಳಿದ್ರಿ ಅದು. ಇಲ್ಲಿ ನೋಡ್ರಿ, ಇವು ದಾಸವಾಳ ಹೂವು ರೀ, ದೇವ್ರಿಗೆ ಏರ್ಸಿದ್ದು ಹೂವು ಇವ. ಇವನ್ನ ಏನು ಮಾಡ್ಬೇಕು ರೀ ನೀವು? ದೇವ್ರಿಗೆ ಏರ್ಸಿದ ನಂತರ ಹಂಗೆ ಬಿಸಾಡ್ಬಿಡ್ತೀರಿ ಎಲ್ಲಾರ. ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಇದ್ರದಿಂದನೂ ಒಂದು ರೆಮಿಡಿ ಐತ್ರಿ ನಿಮಗೆ. ಅದನ್ನು ನಾನು ಮುಂದಿನ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ ನಿಮಗೆ, ಹೆಂಗೆ ಮಾಡಬೇಕು ಏನು ಮಾಡ್ಬೇಕಂತ. ನಾವು ಇವತ್ತು ನನ್ನ ಫಸ್ಟ್ ವ್ಲಾಗ್ ಶುರು ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ನಿ. ಅದಕ್ಕಾಗಿ ನಾನು ನಮ್ಮ ಊರಿನ ಗ್ರಾಮ ದೇ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡ್ರು. ಅದಕ್ಕಾಗಿ ನಾವು ದ್ಯಾಮವ್ವನ ಗುಡಿಗೆ ಹೊಂಟೇವ್ರಿ ಈಗ. ಇದು ನೋಡ್ರಿ, ನಮ್ಮ ಊರು ಗೋಕಾಕ್ ಪ್ಯಾಟ್ರಿ ಇದು. ಇಲ್ಲೆಲ್ಲ ಬಾಳೆಹಣ್ಣು ಇಟ್ಟಾರ. ಸೊ ಪೊಲೀಸ್ ಅಡ್ವೈಸ್ ಮಾಡ್ಯಾರ ಅಂತ ಹೇಳ್ರಿ ಇವರು ರೋಡ್ ಬಿಟ್ಟು ರೋಡಿನ ಸೈಡಿಗೆಲ್ಲ ಹಚ್ಚಾರಿ. ನಮ್ಮ ದೇವಸ್ಥಾನ ಬಂತ್ರಿ ಇದು, ದ್ಯಾಮವ್ವನ ಗುಡಿ ರೀ, ದ್ಯಾಮವ್ವನ ಗುಡಿ ರೀ ಇದು. ಇಲ್ಲಿ ಬಂದು ಈ ದ್ಯಾಮವ್ವನ ದರ್ಶನ ತೊಗೊಂಡ ನಾನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಅದಕ್ಕಾಗಿ ಇವತ್ತು ದೇವಿ ದರ್ಶನ ತೊಗೊಂಡ್ರಾತಂತ ಹೇಳಿ ದೇವಸ್ಥಾನಕ್ಕೆ ಬಂದೀವಿ ರೀ. ದೇವಸ್ಥಾನಕ್ಕೆ ಬಂದು ದೇವಿ ದರ್ಶನ ತೊಗೋಕತ್ತೀವಿ ರೀ. ಇದು ನಮ್ಮ ಊರಿನ ಗ್ರಾಮ ದೇವಿ ಆದಂಥ ದ್ಯಾಮವ್ವನ ಗುಡಿ ನೋಡ್ರಿ. ಇಲ್ಲಿ ಕರ್ಪೂರ ಹಚ್ಚಾರ, ಅದ್ರದ್ದು ಸ್ವಲ್ಪ ಆರತಿ ತೊಗೊಂಡ್ರಿ ನಾನು. ತೊಗೊಂಡೆ ಇನ್ನು ದೇವಿ ಗುಡಿ ಒಳಗೆ ಹೋಗ್ತೀವಿ ನೋಡ್ರಿ. ಇದು ನೋಡ್ರಿ ನಮ್ಮ ದ್ಯಾಮವ್ವನ ಗುಡಿ ರೀ, ದೇವಸ್ಥಾನ. ಇಲ್ಲಿ ನೋಡ್ರಿ ಎಲ್ಲರೂ ಬಂದಾರ ಆಶಾ ದೇವಿ ದೇವಸ್ಥಾನಕ್ಕೆ ದರ್ಶನ ತೊಗೊಳಕ್ಕೆ. ನಾವು ಹೊಂಟು ನೋಡ್ರಿ. ಇಲ್ಲಿ ಇವ್ರಿಗೆ ಸೈಡ್ ಸಗಿಂದ ಒಟ್ಟು ಸಗಿಲಿಲ್ಲ ರೀ ಇವ್ರು, ಹಂಗೆ ನಿಂತು ಬಿಟ್ರಿ ಅಲ್ಲೇ ಅಡ್ಡಾಗಿ. ಹಾಗಾಗಿ ನನಗೇನಾಯ್ತು, ಸ್ವಲ್ಪ ವಿಡಿಯೋ ಸಿಕ್ಕತ್ರಿ ದ್ಯಾಮವ್ವಂದು. ಇವರು ನಮ್ಮ ಗ್ರಾಮ ದೇವತೆಯರು. ಇವ್ರ ಆಶೀರ್ವಾದ ತೊಗೊಂಡು ನಾನು ಇವತ್ತು ಫಸ್ಟ್ ವ್ಲಾಗನ ಶುರು ಮಾಡಾಕತ್ತೀನಿ ರೀ. ಆ ದೇವಿ ಆಶೀರ್ವಾದ ಸಿಕ್ಕಂಗೆ ನಿಮ್ಮದು ಸಪೋರ್ಟ್ ಬೇಕಂತ ನಾ ಕೇಳ್ಕೊಳ್ತೀನಿ ರೀ. ದ್ಯಾಮಮ್ಮ ದೇವಿ ಆಶೀರ್ವಾದ ನನಗೆ ಸಿಕ್ಕೈತಿ. ಸೊ ನಿಮ್ಮೆಲ್ಲರದು ಸಪೋರ್ಟ್ ನನಗೆ ಬೇಕಂತ ಹೇಳಿ ನಾನು ಭಾವಿಸೀನಿ ರೀ. ಸೊ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಾವು ದೇವಸ್ಥಾನದಿಂದ ಬಂದು ಇದು ದೇವಸ್ಥಾನದೊಳಗೆ ಕೊಟ್ಟಿರೋ ಹೂ ರೀ. ಸೊ ದೇವಿ ಆಶೀರ್ವಾದ ಸಿಕ್ಕತಿ. ಅದ್ರಂಗನ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನೂ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ರೀ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಸಪೋರ್ಟ್ ಮಾಡಿರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಸೊ ನಾನು ನಿಮ್ಗೆ ಮತ್ತು ಅನೇಕ ರೆಸಿಪಿಗಳನ್ನ ಮುಂದಿನ ವಿಡಿಯೋದೊಳಗೆ ತೊಗೊಂಬರ್ತೇನೆ ರೀ. Thank you ರೀ.